ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಬೆಕ್ಕಿನ ತುಂಟಾಟ. ಈ ತುಂಟಾಟ ಅನ್ನೋ ಶಬ್ದ ಕೇಳಿದ ಮೇಲೆ ನನಗೊಂದು ಹಾಡು ನೆನಪಾಗ್ತಿದೆ ಈ ಕಥೆಯ ಹಿನ್ನೆಲೆಗೆ. ಕೂಸು ಇದ್ದ ಮನೆಗೆ ಬೀಸಣಕಿ ಯಾತಕ, ಕೂಸು ಕಂದಮ್ಮ ಒಳ ಹೊರಗ, ಕೂಸು ಕಂದಮ್ಮ ಒಳ ಹೊರಗ ಆಡಿದರ ಬೀಸಣಕಿ ಗಾಳಿ ಸುಳಿದಾವ, ಬೀಸಣಕಿ ಗಾಳಿ ಸುಳಿದಾವ. ಈ ಹಾಡಿನ ಅರ್ಥ ಅಂದರೆ, ನಮ್ಮ ಒಂದು ಮನೇಲಿ ಕೂಸು ಇತ್ತಂದರೆ ಬೀಸಣಿಗೆನೇ ಬೇಡ ಗಾಳಿ ಹಾಕೊಳ್ಳೋದಕ್ಕೆ. ಅಂದರೆ ಆವಾಗಿನ ಕಾಲದಲ್ಲಿ ಸೆಕೆ ಆದರೆ ಗಾಳಿ ಬೀಸ್ಕೊಳ್ಳೋದಕ್ಕೆ ಬೀಸಣಿಗೆ ಬಳಸ್ತಾ ಇದ್ರು. ಮಕ್ಕಳು ಮನೇಲಿ ಓಡಾಡ್ತಾ ಇದ್ದರೆ ಗಾಳಿ ಬೀಸಣಿಗೆ ಹಾಕೊಂಡು ಬೀಸೋದೇ ಬೇಡ, ಮಕ್ಕಳು ಓಡಾಡೋದ್ರಿಂದನೇ ಅವು ಬೀಸಣಿಗೆ ಥರ ಓಡಾಡ್ತಿದ್ರೆ ನಮಗೆ ಗಾಳಿ ಹಾಗೆ ಬರುತ್ತೆ. ಹಾಗಾಗಿ ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾಕೆ ಬೇಕು? ಕೂಸು ಕಂದಮ್ಮ ಒಳಗೆ ಹೊರಗೆ ಓಡಾಡಿದರೆ ಬೀಸಣಿಗೆ ಥರದ ಗಾಳಿ ಬೀಸುತ್ತೆ ನಮಗೆ ಅನ್ನುವಂಥದ್ದು ಈ ಹಾಡಿನ ಅರ್ಥ. ನಾವು ಮನುಷ್ಯರಾದವರು ನಮ್ಮ ಮಕ್ಕಳ ಕಥೆಗಳನ್ನು ಈ ರೀತಿಯಾಗಿ ಬಣ್ಣನೆ ಮಾಡ್ತಾ ಇದ್ದರೆ, ಈ ಕಥೆಯಲ್ಲಿ ಒಂದು ಬೆಕ್ಕಿದೆ. ಆ ಬೆಕ್ಕಿಗೆ ಎರಡು ಪುಟಾಣಿ ಬೆಕ್ಕಿನ ಮರಿಗಳಿದ್ವು, ಬಿಳಿ ಮರಿ ಮತ್ತು ಕರಿ ಮರಿ. ಅವುಗಳದೂ ಒಂದು ಕಥೆ ಕೇಳಿ. ಎರಡೂ ಮರಿ ಅಂದರೆ ಈ ಬೆಕ್ಕಿಗೆ ತುಂಬ ಪ್ರೀತಿ. ಆದರೆ ಒಂದೊಂದು ಮಗುಗೂ ಒಂದೊಂದು ವಿಶೇಷ ಗುಣಗಳಿರೋ ಹಾಗೆ ಈ ಬೆಕ್ಕಿನ ಮರಿಯ ಗುಣಗಳು ಬೇರೆ ಬೇರೆ ಆಗಿದ್ವು. ಬಿಳಿ ಮರಿ ಯಾವತ್ತೂ ಮಿಯಾವ್ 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 ಅಂತ ತಾಯಿ ಬೆಕ್ಕಿನ ಜೊತೆಗೇ ಸುಳಿದಾಡ್ತಿತ್ತು. ಆದರೆ ಕರಿ ಬೆಕ್ಕಿನ ಮರಿ ಹಾಗಲ್ಲ, ಅದು ಒಂದು ಕಡೆ ಕೂತ್ಕೋತಾನೆ ಇರಲಿಲ್ಲ. ತಮ್ಮ ಅಮ್ಮನನ್ನ ಬಿಟ್ಟು ಯಾವ ಕಡೆ ಬೇಕು ಆ ಕಡೆ ಹೋಗಿ ಬಿಡ್ತಿತ್ತು. ಅವರಮ್ಮ ಕರೆದು ಬುದ್ಧಿ ಹೇಳ್ತಾ ಇತ್ತು, ನೋಡು ಮರಿ, ಇನ್ನು ನೀನು ದೊಡ್ಡವನಾಗಬೇಕು, ಇಲಿ ಜಿರ್ಲೆಗಳನ್ನು ಹಿಡಿಯೋದಕ್ಕೆ ಈಗಲೇ ಹೋಗಬೇಡ ಕಣೋ ಅಂತ ತಾಯಿ ಬೆಕ್ಕು ಯಾವಾಗಲೂ ಕರಿ ಬೆಕ್ಕನ್ನು ಎಚ್ಚರಿಸ್ತಾ ಇತ್ತು. ಆದರೆ ಕರಿ ಬೆಕ್ಕು ಕೇಳಬೇಕಲ್ಲ, ನಮ್ಮ ಮಾತನ್ನ ನಮ್ಮ ಮಕ್ಕಳು ಕೇಳ್ತವ? ಆಟ ಆಡ್ಬೇಡ್ರೋ, ಹುಷಾರಾಗಿ ಆಡ್ರೋ, ಬೀಳ್ತೀರೋ ಅಂತ ಎಷ್ಟು ಸಾರಿ ಹೇಳಿದ್ರು ಆಟ ಆಡಕ್ಕೆ ಹೋಗ್ತಾರೆ, ಬೀಳ್ತಾರೆ, ಕೈ ಕಾಲು ಮುರ್ಕೋತಾರೆ ಅಥವಾ ಕೈ ಕಾಲು ತರ್ಚ್ಕೋತಾರೆ, ಪರ್ಚ್ಕೋತಾರೆ. ಹೀಗೆ ಮಕ್ಕಳಂದ ಮೇಲೆ ಇದೆಲ್ಲ ಇದ್ದೇ ಇರುತ್ತಲ್ವಾ. ಇಲ್ಲಿ ಈ ಕರಿ ಬೆಕ್ಕಿನ ಮರಿ ಕೂಡ ಅಷ್ಟೇ, ಅವರಮ್ಮ ಎಷ್ಟು ಎಚ್ಚರಿಸಿದ್ರೂ ಅದನ್ನು ಕೇಳ್ತಾನೆ ಇರಲಿಲ್ಲ. ರಾತ್ರಿ ಎಲ್ಲ ಅಡುಗೆ ಮನೆಗೆ ಹೋಗಿ ಎಲ್ಲಿಂದೆಲ್ಲಿಗೋ ಹಾರಿ ಜಿರ್ಲೆಗಳನ್ನು ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಅಡುಗೆ ಮನೇಲಿ ಜೋಡಿಸಿಟ್ಟಿದ್ದ ಪಾತ್ರೆ, ಡಬ್ಬ, ಬಾಟ್ಲಿಗಳೆಲ್ಲ ಕೆಳಗೆ ಬೀಳ್ತಾ ಇತ್ತು, ಶಬ್ದ ಬರ್ತಾ ಇತ್ತು. ಇಲ್ಲಾಂದರೆ ಹಾಲು ಮೊಸರು ಕೆಳಗೆ ಬಿದ್ದು ಚೆಲ್ ಬಿಡ್ತಾ ಇತ್ತು. ಈ ಶಬ್ದಗಳನ್ನೆಲ್ಲ ಕೇಳಿ ಹೊರಗಡೆ ಎಲ್ಲೋ ಕೆಲಸ ಮಾಡ್ತಿದ್ದಂಥ ಮನೆ ಒಡತಿ ಓಡಿ ಬರ್ತಿದ್ಲು. ಆ ಮನೆ ಒಡತಿಗೆ ಕರಿಬೆಕ್ಕು ಅಂದರೆ ಇಷ್ಟ ಆಗ್ತಿರ್ಲಿಲ್ಲ. ಈ ಕರಿಬೆಕ್ಕು ಮಾಡೋ ಅವಾಂತರ ಅನಾಹುತ ಕಂಡು ತುಂಬ ಕೋಪ ಬರ್ತಿತ್ತು. ಹಾಗಾಗಿ ಕರಿಬೆಕ್ಕು ದಿನಾಲು ಮನೆಯೊಡತಿ ಕಡೆಯಿಂದ ಬೈಗಳ ತಿಂತ ಇತ್ತು, ಏಟನ್ನು ತಿನ್ಬೇಕಾಗ್ತಿತ್ತು. ಆದರೂ ಕರಿಬೆಕ್ಕು ಸುಮ್ಮನೆ ಇರ್ತಾನೇ ಇರಲಿಲ್ಲ, ಏನಾದ್ರೊಂದು ತೊಂದರೆ ಕೊಡ್ತಾನೇ ಇರ್ತಿತ್ತು. ಒಂದಿನ ಏನು ಆಯಿತು ಅಂದರೆ, ಆ ಮನೆಯೊಡತಿ ಇದ್ಲಲ್ವಾ, ಮನೆಯೊಡತಿ ಅಂದರೆ ಮನೆ ಓನರ್, ಆ ಬೆಕ್ಕುಗಳನ್ನು ಸಾಕಿದಂಥ ಮನೆ ಆಕೆ ಅಂತ. ಆ ಮನೆ ಆಕೆ ಇದ್ಲಲ್ಲ, ಅವಳಿಗೆ ಒಬ್ಬ ಮಗ ಇದ್ದ. ಅವನಿಗೆ ಒಂದು ಹೊಸ ಸೈಕಲ್ನ ಕೊಡಿಸಿದ್ರು. ಅವನು ಹೊಸ ಸೈಕಲ್ ತಗೊಂಡು ಬಂದಿದ್ದ. ಆ ಹುಡುಗ ಸೈಕಲ್ ತಂದು ಖುಷಿ ಖುಷಿಲಿ ದಿನಾಲು ಅವರ ಅಂಗಳದಲ್ಲಿ ಸೈಕಲ್ನ ತುಳಿದು ತುಳಿದು ಎಂಜಾಯ್ ಮಾಡ್ಕೊಂಡಿದ್ದ. ಆ ಸೈಕಲ್ ತಿರುಗ್ತಾ ಇತ್ತಲ್ವಾ, ಆ ತಿರುಗೋ ಚಕ್ರವನ್ನು ನೋಡಿದಾಗ ಈ ಕರಿಬೆಕ್ಕಿಗೆ ತಮಾಷೆ ಅನಿಸ್ತಿತ್ತು. ಆ ಏನಿದು ಇಷ್ಟು ಚಂದ ತಿರುಗುತ್ತಲ್ಲ ಈ ಚಕ್ರ ಅಂಥೇಳಿ ಅದಕ್ಕೆ ಮೋಜ ಅನಿಸ್ತಿತ್ತು. ಕರಿಬೆಕ್ಕು ಹೇಗಾದರೂ ಮಾಡಿ ಇದನ್ನ ಹಿಡಿಬೇಕಲ್ಲ ಅಂಥೇಳಿ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಆದರೆ ಆ ಹುಡುಗ ಸೈಕಲ್ ತುಳಿಬೇಕಾದ್ರೆ ಆ ಚಕ್ರ ಕರಿಬೆಕ್ಕಿನ ಕೈಗೆ ಸಿಗ್ತಾನೇ ಇರಲಿಲ್ಲ. ಆದರೆ ಈ ಕರಿಬೆಕ್ಕಿಗೆ ಆ ಪ್ರಯತ್ನ ಬಿಡೋದಕ್ಕೆ ಇಷ್ಟನೇ ಆಗಲಿಲ್ಲ. ಹೇಗಾದರೂ ಮಾಡಿ ಆ ಸೈಕಲ್ ಚಕ್ರನ ಹಿಡ್ಕೊಳ್ಳೇಬೇಕು, ಆ ಚಕ್ರದೊಳಗಡೆ ಕೂತ್ಕೊಳ್ಳೇಬೇಕು ಅಂತ ಕರಿಬೆಕ್ಕು ತೀರ್ಮಾನ ಮಾಡ್ತು. ಒಂದಿನ ಆ ಹುಡುಗ ಸೈಕಲ್ ಏರಿ ತುಳಿಯೋಕೆ ಮುಂಚೆನೆ ಅಲ್ಲಿ ಸೈಕಲ್ ನಿಲ್ಸಿದ್ನಲ್ವಾ, ಕರಿಬೆಕ್ಕು ಹೋಗಿ ಆ ಸೈಕಲ್ ಚಕ್ರದ ಒಳ ಭಾಗದಲ್ಲಿ ಮುದುರ್ಕೊಂಡು ಕೂತ್ಕೊಂಡ್ಬಿಡ್ತು. ಈ ಹುಡುಗ ಅದನ್ನು ಗಮನಿಸೇ ಇಲ್ಲ. ಗಮನಿಸದೆ ಸೈಕಲ್ ಓಡಿಸೋ ಖುಷಿಲಿ ಸೈಕಲ್ನ ತಗೊಂಡು ತುಳಿಯಕ್ಕೆ ಶುರು ಮಾಡ್ದ. ಜೋರಾಗಿ ತಿರುಗೋ ಚಕ್ರದ ನಡುವೆ ಕರಿಬೆಕ್ಕಿನ ಕಾಲುಗಳು ಸಿಕ್ಕಾಕೊಂಡವು. ಯಾಕಂದ್ರೆ ಈ ಕರಿಬೆಕ್ಕು ಆ ಚಕ್ರದ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿತ್ತಲ್ಲ.
ಆ ಹುಡುಗ ಚಕ್ರ ತಿರ್ಗಕ್ಕೆ ಶುರು ಮಾಡಿದ್ಮೇಲೆ ಈ ಕರಿ ಬೆಕ್ಕಿನ ಕಾಲು ಸಿಕ್ಕ ಹಾಕೊಂಡ್ವಾ, ಆಗ ಕಾಲು ನೋವಾಗಕ್ಕೆ ಶುರು ಮಾಡಿದ್ವು. ಮಿಯಾವ್ ಮಿಯಾವ್ ಮಿಯಾವ್, ಅಮ್ಮ ಅಯ್ಯೋ ನನ್ ಸತ್ತೇ ಅಂತ ಕರಿ ಬೆಕ್ಕಿನ ಮರಿ ನೋವನ್ನ ತಾಳದೆ ಜೋರಾಗಿ ಕಿರ್ಚ್ಕೊಂಡ್ತು. ಈ ಕಿರ್ಚೋ ಶಬ್ದ ಕೇಳಿ ಆ ಹುಡುಗ ಗಾಬರಿಯಿಂದ ಸೈಕಲ್ನಿಂದ ಕೆಳಗಿಳ್ದ. ನೋಡ್ತಾನೆ ಕೆಳಗಿಳಿದು ಕರಿ ಬೆಕ್ಕಿನ ಕಾಲಿಂದ ರಕ್ತ ಸುರಿತಾ ಇತ್ತು. ಛೇ ಅಂಥೇಳಿ ಆ ಹುಡುಗ ಕರಿ ಬೆಕ್ಕಿನ ಕೆಳಗಡೆ ಹೊರಗಡೆ ತಕೊಂಡು ಇಳಿಸಿದ. ಆಗ ಅವರಮ್ಮ ಬೆಕ್ಕು ಮಿಯಾವ್ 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 ಅಂತ ಕರೀತು. ನಾನು ಹಿಂಗೆ ಎಷ್ಟು ಹೇಳಿದ್ರು ಕೇಳಲ್ಲ ನೀನು, ತರಲೆ ಮಾಡ್ತೀಯ, ಬರೀ ಅಲ್ಲಿ ಹೋಗಿ ನೋಡು ಕಾಲು ಹೆಂಗೆ ಮಾಡ್ಕೊಂಡಿದ್ಯಾ, ಬಾ ಈ ಕಡೆ ಅಂತ ಬೆಕ್ಕಿನ ಅಮ್ಮ ತನ್ನದೇ ಆದಂಥ ಭಾಷೆಯಲ್ಲಿ ಹೇಳ್ತು. ಆಗ ಈ ಬೆಕ್ಕಿನ ಮರಿ ಮಿಯಾವ್ ಮಿಯಾವ್ ಮಾ ಮಿಯಾವ್ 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 ಮಿಯಾವ್, ಅಮ್ಮ ನಂಗೆ ಗೊತ್ತಾಗಲಿಲ್ಲ ಅಮ್ಮ, ನನಗೆ ಅದು ಚಕ್ರ ಅಂದರೆ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ಅಲ್ಲಿ ಹೋದೆ, ಆದರೆ ಕಾಲು ಸಿಕ್ಕಾಕೊಂಡು ರಕ್ತ ಬರ್ತಿದೆ ಅಮ್ಮ ಅಂತ ಬೆಕ್ಕಿನ ಮರಿ ತನ್ನದೇ ಭಾಷೆಯಲ್ಲಿ ಅಮ್ಮನ ಜೊತೆಗೆ ಮಾತಾಡ್ತು. ಸರಿ ಬಾ ಅಂಥೇಳಿ ತಾಯಿ ಬೆಕ್ಕು ಅದರ ನೋವಾಗಿದ್ದಂಥ ಕಾಲುಗಳನ್ನು ನೆಕ್ಕಿ ರಕ್ತ ಸೋರಿದ್ದ ಜಾಗವೆಲ್ಲ ನೆಕ್ಕಿ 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 ಸ್ವಚ್ಛ ಮಾಡ್ತು. ನೆಕ್ಕಿ ಸ್ವಚ್ಛ ಆದಮೇಲೆ ಅದಕ್ಕೆ ಔಷಧಿ ಹಚ್ಚಿತು. ಅಮ್ಮನ ತೊಡೆ ಮೇಲೆ ಮಲ್ಕೊಂಡಿದ್ದಂಥ ಕರಿಬೆಕ್ಕನ್ನು ನೋಡಿ ಅವರಮ್ಮ ಬುದ್ಧಿ ಮಾತು ಹೇಳ್ತಾ ಇತ್ತು. ಅದಕ್ಕೆ ಹೇಳೋದು, ಯೋಚನೆ ಮಾಡದೆ ಯಾವ ಕೆಲಸಕ್ಕೂ ಕೈ ಹಾಕಬಾರ್ದು. ನೀನು ಹೇಳಿದರೆ ಕೇಳಬೇಕಲ್ಲ, ಏನೇನೋ ಮಾಡೋದಕ್ಕೆ ಹೋಗ್ತೀಯಾ, ಗಾಯ ಮಾಡ್ಕೊಂಡು ಬರ್ತೀಯ. ನೋಡು, ನಿನಗೂ ನೋವು ನನಗೂ ನೋವು, ಇನ್ನು ಮುಂದೆ ಹಾಗೆ ಮಾಡಬೇಡ ಆಯ್ತಾ? ನೋಡು ಬೆಕ್ಕೆ, ಇನ್ನು ಮುಂದೆ ಆದರೂ ಬುದ್ಧಿ ಕಲಿ, ನೀನಿನ್ನೂ ಚಿಕ್ಕವನಿದ್ಯಾ, ಸಾಹಸ ಮಾಡಕ್ಕೆ ಹೋಗಬೇಡ, ದೊಡ್ಡವನಾದ್ಮೇಲೆ ನಿನಗೆ ತಿಳಿಯುತ್ತೆ, ಆವಾಗ ಸಾಹಸ ಮಾಡು, ಈಗ ನಿನ್ನ ವಯಸ್ಸು ಎಷ್ಟಿದೆಯೋ ಅಷ್ಟರಲ್ಲೇ ಕೆಲಸ ಮಾಡು ಅಂಥೇಳಿ ಬೆಕ್ಕಿನ ಅಮ್ಮ ಬೆಕ್ಕಿನ ಮರಿಗೆ ಬುದ್ಧಿ ಹೇಳ್ತು. ಅಮ್ಮ ಹೇಳೋದನ್ನ ಕೇಳಿಸ್ಕೊಂಡು ಕರಿಬೆಕ್ಕು ನೋವಿನಿಂದ ಕಣ್ಮುಚ್ಚಿ ಮಲಗ್ತು. ಅದಕ್ಕೆ ಗಾಯ ಆಗಿತ್ತಲ್ವಾ, ಅದಕ್ಕೆ ಎಷ್ಟೊಂದು ದಿನಗಳ ಕಾಲ ಆ ಕರಿಬೆಕ್ಕಿಗೆ ನಡೆಯೋಕೆ ಸಾಧ್ಯನೇ ಆಗಲಿಲ್ಲ. ಆಮೇಲೆ ಅದು ಗಾಯ ವಾಸಿ ಆದಮೇಲೆ ಹುಷಾರಾಗಿರ್ತಾ ಇತ್ತು. ಎಲ್ಲಿಗಾದರೂ ಹೋಗಬೇಕಾದ್ರೆ, ಮರ ಹತ್ತಬೇಕಾದ್ರೆ ಅಥವಾ ಗೋಡೆ ಹತ್ತಬೇಕಾದ್ರೆ, ಇಲಿಗಳನ್ನ ಹಿಡಿಬೇಕಾದ್ರೆ ಅದೆಲ್ಲ ಮಾಡುವಾಗಲೂ ಎಚ್ಚರಿಕೆಯಿಂದ ಹುಷಾರಾಗಿ, ಕೈ ಕಾಲು ಮುರ್ಕೊಳ್ದೇ ಇರೋ ಹಾಗೆ, ಗಾಯ ಆಗದೆ ಇರೋ ಹಾಗೆ ಕೇರ್ಫುಲ್ಲಾಗಿ ಇರ್ತಾ ಇತ್ತು. ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.